ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಹೋಗ್ತಾ ಇದ್ದೀನಿ ಡಿಜಿಟಲ್ ಕಂಪನಿಗೆ. ಯಾಕಂದರೆ ನಮ್ಮ ವಿಜಯವರ ರಿಲೇಷನ್ ಅವರು ಒಂದು ಮೊಬೈಲ್ ತಗೊತಾ ಇದ್ದಾರೆ, ಐಫೋನ್. ಹೇಗೇಗಿರುತ್ತೆ, ಪ್ರೈಸ್ ಎಲ್ಲ ಹೇಗಿರುತ್ತೆ ನೋಡ್ಕೊಂಬರಂ ಬನ್ನಿ. ಹೇಗಿದೆ ನಮ್ಮ ಬಳ್ಳಾರಿ ಗುಡ್ಡ? ತ್ರಿಬಲ್ ತ್ರೀ ಅಣ್ಣ. ಹಾ ನೋಡ್ದಣ್ಣ, ಭಾರಿ ಐತ್ ಮೂವಿ. ಗೈಸ್, ಇದು infantry road, L G. Guys, ಇದೆ ನೋಡಿ ಕಂಪ್ನಿ ರಿಲಯನ್ಸ್. ಆಫರ್ ಇದೆಲ್ಲ ನೋಡೋಣ ಬನ್ನಿ. ಐಫೋನ್ ನೋಡಿದೆ ಏನಿಲ್ಲ.
ಗೈಸ್, ಇವಾಗ ಬಜಾಜಲ್ಲಿ ಏನಾದರೂ ಬ್ಯಾಲೆನ್ಸ್ ಇದೆ ಅಂತೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಆಧಾರ್ ಕಾರ್ಡು ಮತ್ತು ಪಾನ್ ಕಾರ್ಡಿಂದ ಯೂಸ್ ಮಾಡ್ತಾ ಇದ್ದಾರೆ. ನೋಡೋಣ ಎಷ್ಟಾಗುತ್ತೆ ರೇಟೆಲ್ಲ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಹಾಗೆ ಇದು ನಮ್ಮ ಬಳ್ಳಾರಿಯಲ್ಲಿ ಇನ್ಫೆಂಟ್ರಿ ರೋಡಲ್ಲಿ ಇರೋದು ರಿಲಯನ್ಸ್. ಗೈಸ್, ನೋಡ್ಕೊಂಬರ ಬನ್ನಿ. ಗೈಸ್, ನಮ್ಮ ಕಿರಣ್ಗೆ ಏರ್ ಬಡ್ಸ್ ಬೇಕಂತೆ. ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು?
Five hundred.
Five hundred. Five ಹಂಡ್ರೆಡಿಂದ ಇದೆ ಅಂತ ತೋರಿಸಿ ಅಣ್ಣ. ಫೈವ್ ಹಂಡ್ರೆಡ್ ಯಾವುದು?
ಸ್ಟಾಕ್ ಇಲ್ಲ.
ಸ್ಟಾಕ್ ಇಲ್ಲ. ಮತ್ತು ಇವಾಗ ಯಾವುದಿದೆ ಸ್ಟಾಕ್ ಇರೋದು ಯಾವುದು?
ನಮ್ಮ ಟೆನ್ ತೌಸಂಡ್ ಫೋನ್ಸಿಂದ ಇಟ್ಕೊಂಡು ಒನ್ ಲ್ಯಾಕ್ವರೆಗೆ ಏನೊಂದು ಪ್ರಾಡಕ್ಟ್ಸ್ ಲೈಕ್ phone, mobile, laptop, refrigerator, washing machine.
ಹಾಂ, ಅದಕ್ಕೆಲ್ಲ ಟೆನ್ ಪರ್ಸೆಂಟ್ ಡಿಸ್ಕೌಂಟ್.
I C C ಒಂದು ಇತ್ತು ಏಪ್ರಿಲ್, ಸಾರಿ ಆಗಸ್ಟ್.
ಹಾಂ, ಎಕ್ಸ್ಚೇಂಜ್ ಇದೆಯಾ ಇಲ್ಲಿ?
ಎಕ್ಸ್ಚೇಂಜ್ ಇಲ್ಲ.
ಹಾಂ ಹಾಂ, okay okay.
August.
T V ಎಲ್ಲ ಡಿಸ್ಕೌಂಟ್ ಇದೆಯಾ? ಪ್ರತಿಯೊಂದು ಐಟಮ್ಸ್ಗೆ ಡಿಸ್ಕೌಂಟ್ ಇದೆ ಟೆನ್ ಪರ್ಸೆಂಟ್.
ಅಬ್ಬೋ ಫಿಫ್ಟೀನ್ ತೌಸಂಡಿಂದ ಎಲ್ಲ ಪ್ರಾಡಕ್ಟ್ಸ್ಗೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಓ, ಹದಿನೈದು ಸಾವಿರ.
S B I credit card ಇದ್ದರೆ ನೀವು ತಂದು ನಮ್ಗೆ ಕೊಟ್ಟರೆ ಇನ್ಸರ್ಟ್ ಮಾಡಿ ನೋಡ್ತೀವಿ.
ಹಾಂ ಹಾಂ
ಲೈಕ್ ಫೈವ್ ತೌಸಂಡ್ವರೆಗೂ ಡಿಸ್ಕೌಂಟ್ ಆಗ್ಬೋದು ಫ್ಲಾಟ್.
ಹಾಂ,
ಬಟ್ ಏನಂದ್ರೆ ನೀವು ಇ ಎಮ್ ಐಲಿ ಕನ್ವರ್ಟ್ ಮಾಡ್ಕೋಬೇಕು. ಬಟ್ ಅದೇನಂದ್ರೆ ಇಂಟ್ರೆಸ್ಟ್ ಬೀಳುತ್ತೆ, low interest, low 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 interest, ಕಡಿಮೆ ಇಂಟ್ರೆಸ್ಟ್ ಬೀಳುತ್ತೆ.
interest ಬೀಳುತ್ತೆ. No interest. ಹಾಂ, low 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 ಕಡಿಮೆ. ಹಾಂ ಹಾಂ, ಹಾಗೆ ಲ್ಯಾಪ್ಟಾಪ್ ಎಲ್ಲ ಹೇಗೆ ಸ್ಟಾರ್ಟಿಂಗ್ ಪ್ರೈಸು?
ಲ್ಯಾಪ್ಟಾಪ್ ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಿಮಗೆ thirty thousand Acer Acer
Thirty thousand. ಹಾಂ ಹಾಂ ಹಾಂ, ಹಾಗೆ. ಹಾಂ, okay guys, ten percent discount ಅಂತ ಗೈಸ್. ಏನು ಹೇಳ್ತಾರೆ ಕೇಳೋಣ. ಏನಂತ?
CIBIL score ಕಮ್ಮಿ.
ಹಾಂ, ಮತ್ತೆ ಹೆಂಗೆ ಕಮ್ಮಿ ಇದ್ರೆ ಏನಾಗುತ್ತೆ? ಬರೋದಿಲ್ಲ. ಅಣ್ಣ, ಎಷ್ಟಿದೆ ಅಣ್ಣ ಸ್ಕೋರ್ ಅವರು? ಎಷ್ಟಿರ್ಬೇಕು? ಹಾಂ, ಎಷ್ಟಿರ್ಬೇಕು ಅದು? ಸೆವೆನ್ ಫಿಫ್ಟಿ ಇರ್ಬೇಕು. ಸೆವೆನ್ ಫಿಫ್ಟಿ ಹಾಗಿದ್ರೆ ಬರಲ್ಲ. ಹಾಂ, ಅದೇ ನಾನು ಇಷ್ಟ ಮಾಡ್ತೇನೆ, ನೋಡ್ತಾ ಇದ್ದೀರಾ? Thank you ಅಣ್ಣ. ಗೈಸ್, ಬಜಾಜಲ್ಲಿ ಸ್ಕೋರ್ ಕಡಿಮೆ, ಸಿಬಿಲ್ ಸ್ಕೋರ್ ಕಡಿಮೆ ಐತೆ. ಸೊ ಹಂಗಾಗಿ ಇವಾಗ ಎಷ್ಟು ಹೇಳಿದಾರೆ ಅಂದರೆ ಡೌನ್ ಪೇಮೆಂಟು ಇಪ್ಪತ್ತೇಳು ಸಾವಿರ ಕಟ್ಟಬೇಕು, ಮತ್ತು ತಿಂಗಳು ಒಂದು ವರ್ಷಕ್ಕೆ ಇ ಎಮ್ ಐ ಎರಡುವರೆ ಸಾವಿರ ಕಟ್ಬೇಕು ಗೈಸ್.
ಗೈಸ್, ಇವಾಗ ಪಾನ್ ಕಾರ್ಡ್ ಬೇರೆಯವ್ರು ತಗೊಂಡ್ಬರ್ತೀವಿ ಗೈಸ್. ಒಟ್ಟಿನಲ್ಲಿ ಇವತ್ತು ತಗೊಂಬೇಕಂತ ನಮ್ಮ ಬ್ರೋ ಅವರು ಫಿಕ್ಸ್ ಆಗಿದ್ದಾರೆ. ಇವಾಗ ಮತ್ತೆ ನಮ್ಮ ಊರಿಗೆ ನಾವು ರಿಟರ್ನ್ ಹೋಗ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಹಾಗೆ ಲೈಕ್ ಮಾಡಿ, ಇನ್ನು ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಎಂಡ್ ವರೆಗೆ ನೋಡ್ಕೊಂಡ್ ಬನ್ನಿ ಗೈಸ್. ಗೈಸ್ ಗೈಸ್ ಯಾವಾಗ್ಲೂ ಅಷ್ಟೇ ಗೈಸ್, ಇಲ್ಲಿ ಯಾವಾಗ್ಲೂ ಅಷ್ಟೇ ನೋಡಿ ರೈಲ್ವೆ ಗೇಟ್.
ಹೇಳಿ ಹೇಳಿ.
ನಾವು ಯಾವಾಗ ಬರ್ತೀವಿ ಇಲ್ಲಿ ರೈಲ್ವೆ ಗೇಟ್ ಆಗಿರುತ್ತೆ ಗೈಸ್. ಅಯ್ಯಪ್ಪ ಗೈಸ್ ನೋಡಿ ಗೈಸ್, ಅವನಿಗೆ ಚಿನ್ನಾಟ ಬೇಕಾ ಗೈಸ್? ಇದೆಲ್ಲ ಗಾಡಿ ಬಗ್ಸ್ಕೊಂಬರೋ ಚಿನ್ನಾಟ ಬೇಕಾ ಅವನಿಗೆ? ನಾವು ಯಾವಾಗ ಬರ್ತೀವಿ ರೈಲ್ವೆ ಗೇಟ್ ಹಾಕಿರುತ್ತೆ ಗೈಸ್ ಇಲ್ಲಿ. ಯಪ್ಪ, ಏ ಅಷ್ಟು ಅರ್ಜೆಂಟಾ? ನೋಡಿ ಗೈಸ್, ಇಲ್ಲಿಂದ ವ್ಯೂ ಕಾಣಿಸ್ತಿದೆ ನೋಡಿ, ಹೇಗೆ ಕಾಣಿಸ್ತಿದೆ. ನಾವು ಯಾವಾಗ ಬರ್ತೀವಿ ಇಲ್ಲಿ ರೈಲ್ವೆ ಗೇಟ್. ಅಧಿಕಾರಿಗಳು ಯಾರಾದ್ರೂ ಈ ವಿಡಿಯೋ ನೋಡ್ತಿದ್ರೆ ದಯಮಾಡಿ ಒಂದು ಸೇತುವೆ ನಿರ್ಮಾಣ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಈ ತರ ಮಾಡ್ಬಾರ್ದು ಅಲ್ಲ, ಈ ತರ ಕೆಲಸ ಮಾಡೋಣ ಅಂತ ಮತ್ತೆ.
ನೋಡಿ ಗೈಸ್, ಕಮೆಂಟ್ ಅಲ್ಲಿ ಬೈರಿ ಗೈಸ್. ಇವನು ನೋಡಿ, ಒಂದ್ ಐದ್ ನಿಮಿಷ ವೇಟ್ ಮಾಡ್ಲಿಕ್ಕೆ ಆಗಲ್ಲ.
ಇದು ರೇಡಪ್ಪ
ಗೈಸ್, ನಮ್ಮ ಕಿರಣ್ ಅವರು ಹೇಳ್ತಾರೆ ಇದು ರೇಡಿಯೋ ಪಾರ್ಕ್.
ನಾಯಿ ಇಲ್ಲಿ ಹಂಗೆ ಟ್ಯಾಬ್ಲೆಟ್ ಗಿಬ್ಲೆಟ್ ಅಂದ್ರೆ ಇಲ್ಲ.
ಟ್ಯಾಬ್ಲೆಟ್ಸ್ ಎಲ್ಲ ಮೂಗ ಪ್ರಾಣಿಗಳಿಗೆ ಸಿಗುತ್ತೆ ಗೈಸ್, ಫುಡ್ ಎಲ್ಲ. ನೋಡಿ, ಇದು ನಮ್ಮ ರೇಡಿಯೋ ಪಾರ್ಕ್. ಹಾಗೆ ಇದು ಜೂ ಇತ್ತು ಗೈಸ್ ಇದು ಅವಾಗ.
ಈ ಕಾರ್ ಸೆಕೆಂಡ್ ಹ್ಯಾಂಡ್ ಮಾಡ್ತಾರಂತ ಹೇಳು.
ಗೈಸ್, ಇದು ಜೂ ಮೊದಲು
ನಂಬರ್ ಇದು ನಂಬರ್ ಒನ್ ಡಾಕ್ಟರ್ ಇಲ್ಲಿ ಇದ್ರಾಗ ನಂಬರ್ ಒನ್ ಡಾಕ್ಟರ್ ಅದ್ರಲ್ಲಿ ಇದ್ದಾರೆ ನಮ್ಮ ಮೇಡಮ್ ಅವರು.
ಇದ್ರೊಳಗ ಮೇಡಮ್ ಅವರು ಇದೆ ನೋಡಿ guys. Radio park I T I ground ಇದೆ ನೋಡಿ, I T I ground.
ಪ್ರತಿಯೊಂದು ಹೆಲ್ಮೆಟ್ ಎಲ್ಲ ಪ್ರತಿಯೊಂದು ಇಲ್ಲೇ ಸಿಗೋದು.
ಹಾ,
ಪ್ರತಿಯೊಂದು ಹೆಲ್ಮೆಟ್ ಆಯ್ತು ಏನಾಯ್ತು ಇಲ್ಲೇ ಸಿಗೋದು ನೋಡಿ.
ಯಾ ಹೆಲ್ಮೆಟ್
ಯಾರಿಗಾದ್ರೂ ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿ ಬನ್ನಿ.
ತೋರ್ಸು, ಇಲ್ಲಿ ತೋರ್ಸು, ಗಾಡಿ ಆಸ್ಪತ್ರೆ ತೋರ್ಸು, ಆಸ್ಪತ್ರೆ ತೋರ್ಸು.
ಚಿನ್ನಾಟ ಗೈಸ್, ನಿನ್ಗೆ ಕಮೆಂಟ್ ಅಲ್ಲಿ ಬೈಬೇಕು ನೀವು.
ಬಟ್ ಇದ್ರ ಕಡೆ
ನೋಡಿ guys, Mother Teresa radio park. ಹಾಗೆ ಇಲ್ಲಿ ಸ್ಕೂಲ್ ಝೋನ್ ಬರುತ್ತೆ ಗೈಸ್ ಮುಂದೆ. Boys girls and boys and girls mix, Sanjay shop, cycle shop ಎಲ್ಲ ಸ್ಕೂಲ್ ಎಲ್ಲ ಬರುತ್ತೆ ಗೈಸ್ ಇದೆಲ್ಲ.
ಇಲ್ಲಿ ನೋಡ್ರಿ, ಅವರಿಂದ ನಾಯಿ ಹೋಗತ್ತಿದ್ದಾವೆ ನೋಡಿ, ನಾಯಿ ಇಲ್ಲಿ ಹೋಗ್ತಿದ್ದಾವೆ.
ಅದು ಆಡು ಭಾಷೆಯಲ್ಲಿ ಬಂಡೇಟಿ ಅವರು ಗೊತ್ತಲ್ವಾ ಹೇಗೆ ಅಂತ, ಅದ್ ಬಂದ್ಬಿಡುತ್ತೆ.
ಆಟೋಮೆಟಿಕ್ ಇರುತ್ತೆ ಹಾಗೆ ಆಗ್ತಾರೆ.
ಚಿನ್ನಾಟ ಅಂತಾರಲ್ವಾ?
ಇದು ನೋಡಿ ಮೂಕ್ ಪ್ರಾಣಿ.
ಹಾ, ಉಳ್ಳಾಗಡ್ಡೆ ಅಂತೆ. ನೋಡಿ ಗೈಸ್, ಇದೆಲ್ಲ ರೋಡ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಕ- ಇದು ಸ್ಕೂಲ್ ನೋಡಿ ಗೈಸ್, ಬಾರಿ ಎಲ್ಲ ಬಿಲ್ಡಿಂಗ್ ಎಲ್ಲ ಕೆಡಿಸಿ ಮತ್ತೆ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಲುಕ್ ಕಾಣಿಸ್ತಾ ಇದೆ. ಇದು ಕೋ ಎಜುಕೇಶನ್ ನೋಡಿ ಗೈಸ್ ಅಲ್ಲಿ.
ಆ ಹುಡುಗಿ ಫಸ್ಟ್ ಬಂದಿದ್ದಾಳ ನೋಡಿ.
ಆ ಲುಕ್ ನೋಡಿ ಸ್ಕೂಲಿಗೆ ಸೇರ್ಸೋಕಂತ, ಆ ಲುಕ್ ನೋಡಿ ಹುಡುಗ್ರು ಸೇರ್ಸೋಕಂತ ಹಾಕ್ತಾರೆ.
ಆ ಆ ಲುಕ್ ನೋಡಿ, ಆ ಸ್ಕೂಲ್ ಚೆನ್ನಾಗಿದೆ.
ನೋಡಿ ಯೇಸು ಪ್ರಭು ಮೇಲ್ಗಡೆ ಹೆಂಗ್ ನಿಂತಿದ್ದಾರೆ ಇಲ್ಲಿ ಕಾಣಿಸ್ತಾರೆ ಮೂಲೆಯಲ್ಲಿ.
ಕಾಣಿಸ್ತಾ ಇದ್ರ? ಕಾಣಿಸ್ತಾ ಇದಾರೆ ನೋಡಿ. ಇದೆಲ್ಲ ರೋಡ್ ಎಲ್ಲ ರೆಡಿ ಮಾಡ್ತಾ ಇದಾರೆ.
ಏ ಫಿಲ್ಟರ್ ನೀರು can filter ನೀರು ಐದು ರೂಪಾಯಿ ಇದು.
ಹಾ, ಇದು ರೇಡಿಯೋ ಪಾರ್ಕ್.
ಗ್ಲಾಸ್ ಇದೆ ವಾಟರ್ ಗೇಟ.
ಆಮೇಲೆ ಇವಾಗ ಬರೋದು ನೆಕ್ಸ್ಟ್
ಪ್ರತಿಯೊಂದು ಐಟಮ್ಸ್ ನಿಮ್ಗೆ ಏನಾದ್ರು ಆರ್ಡರ್ ಬೇಕಂದ್ರೆ ಈ ಅಂಗಡಿ ಹತ್ರ ಬನ್ನಿ.
ಗೈಸ್, ಇವಾಗ ನಾವು ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಬೆಳಗಲ್ ಕ್ರಾಸ್.
ಸರ್ಲಪ್ಪ ಇದೆ ಗಾಡಿ.
ಬೆಳಗಲ್ ಕ್ರಾಸ್. ಏಯ್, ಮುಂದಿನ ನಿಲ್ದಾಣ ಬಂದ್ಬಿಟ್ಟು ಬೆಳಗಲ್ ಕ್ರಾಸ್. ವಾ ಬಾ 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 ಬಾ.
ಡ್ರೈವರ್ ಡ್ರೈವರ್ ಅಂದ್ರೆ ಇವನೇ number one
ಮಗ ಅಲ್ಲ ಗೈಸ್, ಅವನು ಮಗ ಅಲ್ಲ, ಒಳ್ಳೆ ಮಗ.
ನಂಬರ್ ಒನ್ ಡ್ರೈವರ್ ಇಂಡಿಯಾಗೆ.
ಇಂಡಿಯಾಗಲ್ಲಪ್ಪ, ಈ ಬಳ್ಳಾರಿ ಡಿಸ್ಟಿಕ್ಗೂ ಇಲ್ಲ.
ಇಲ್ಲ ಇಂಡಿಯಾಗೆ ಅಲ್ಲ, ಬ್ರೋಕರ್ ಆಫರ್ ಐತಿ.
ಇದು ನೋಡಿ ಗೈಸ್, ಬೆಳಗಲ್ ಕ್ರಾಸ್ ಇದೆ.
ಅಲ್ಲಿ ಕ್ಯಾಮ್ರಾ ಇದಾವ ನೋಡಿ.
ಏ ಹೇಳಿದ್ರ ಹೇಳಿದ್ರೆ ಯಾರು ಗೊತ್ತಿಲ್ಲ, ಅಡ್ರೆಸ್ ತೋರ್ಸ.
ಇದು ಮದರ್ ಟೆರೆಸ್ ಆತಪ್ಪ, ಪಾರೋಳ ಕಿಂಗ್ ಆತ ಮರಿಯಾ.
ಮರಿಯಾ ಮರಿಯಾ ಅವ್ರ ಹೆಸರು. ಇದು
ಏ ಹಂಗೆಲ್ಲ ಬೇಡ, ಅದೆಲ್ಲ ಏನು ಒಳ್ಳೆ ಚೈಲ್ಡ್ ತರ ಮಾಡ್ತಿರ್ತೀರ ನೀನು. ನೆಕ್ಸ್ಟ್ ಬರೋದು ನಮ್ಮ ಬಂಡಿ ಹಟ್ಟಿ.
ನಗರ ಇದ್ರಿ ಏರಿಯಾ ಬಾ.
ಏ ಅದು ಬೇಡ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ನೆಕ್ಸ್ಟ್ ಲೈವಲ್ಲಿ ಸಿಗೋಣ, ಬನ್ನಿ.